ಹದಿನೈದು ವರ್ಷ ಎಕ್ಸ್ಪೀರಿಯನ್ಸ್ನಿಂದ ಇಪ್ಪತ್ತೈದು ಲಕ್ಷ ಸ್ಯಾಲರಿನಿಂದ ತನ್ನ ಇಬ್ಬರು ಮಕ್ಕಳನ್ನ ಒಳ್ಳೆ ಪ್ರೈವೇಟ್ ಸ್ಕೂಲ್ನಲ್ಲಿ ಓದಿಸುತ್ತಿರುವ ಈ ರಾಜುಗೆ ವಾಟ್ಸಪ್ನಲ್ಲಿ ಒಂದು ಮೆಸೇಜ್ ಬಂತು. ತನ್ನ ಕಂಪನಿನಿಂದ ಈ message, "Your service no longer required." ಒಂದು ಸಿಂಗಲ್ ನೋಟಿಫಿಕೇಶನ್ನಿಂದ ತನ್ನ ಹದಿನೈದು ವರ್ಷ ಹಾರ್ಡ್ ವರ್ಕ್ ಪೂರ್ತಿ ಹೋಯಿತು. ಹಾಗೆ ಬೆಂಗಳೂರಿಗೆ ಸೇರಿದ ಈ ಪ್ರಿಯಾ ಇ ಎಂ ಐ ನಲ್ಲಿ ಈ ಅಪಾರ್ಟ್ಮೆಂಟ್ ನ ತಗೊಂಡ್ಲು. ತನ್ನ ಪೇರೆಂಟ್ಸ್ ನ ಕೂಡ ನೋಡಿಕೊಳ್ಳುತ್ತಿದ್ದಾಳೆ. ಆದರೆ ಒಂದು ದಿನ ಅರ್ಲಿ ಮಾರ್ನಿಂಗ್ ಆರು ಗಂಟೆಗೆ ತನ್ನ ಫೋನ್ಗೆ ಒಂದು ಮೇಲ್ ಬಂತು, "Your position eliminated due to restructuring" ಅಂತ ಈ ಒಂದು ಮೆಸೇಜ್. ಪ್ರಿಯಾ ಕನಸು ಕಂಡ ಡ್ರೀಮ್ಸ್ ಎಲ್ಲ ನಿಂತು ಹೋಯಿತು. ಹೀಗೆ ಈ ಸ್ಟೋರಿ ಈ ರಾಜು ಪ್ರಿಯಾದು ಮಾತ್ರ ಅಲ್ಲದೆ ಎರಡು ಸಾವಿರದ ಇಪ್ಪತ್ತೈದು ನಲ್ಲಿಯೇ ಒಂದು ಲಕ್ಷದ ಐವತ್ತು ಸಾವಿರ ಜನರ ಸ್ಟೋರಿ ಇದು. ಮೈಕ್ರೋಸಾಫ್ಟ್ ನಲ್ಲಿ ಹತ್ತು ಸಾವಿರ, ಟಿಸಿಎಸ್ ನಲ್ಲಿ ಹನ್ನೆರಡು ಸಾವಿರ, ಫೇಸ್ಬುಕ್ ನಲ್ಲಿ ಇಪ್ಪತ್ತೊಂದು ಸಾವಿರ, ಒರಾಕಲ್ ನಲ್ಲಿ ಐದು ಸಾವಿರ, ಅಮೆಜಾನ್ ನಲ್ಲಿ ಹದಿನೆಂಟು ಸಾವಿರ. ಹೀಗೆ ಹೇಳ್ಕೊಂಡು ಹೋದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಮ್ಮ ಇಂಡಿಯಾದಲ್ಲಿ ಸರಾಸರಿ ಒಂದು ಲಕ್ಷದ ಐವತ್ತು ಸಾವಿರ ಜನ ಫ್ಯಾಮಿಲೀಸ್ಗೆ ಹೀಗೆ ನಡೆಯಿತು. ಇವರೆಲ್ಲರಲ್ಲಿ ಇರುವ ಕಾಮನ್ ವಿಷಯ ಏನು ಅಂದ್ರೆ ಇವರೆಲ್ಲರೂ ಸಾಫ್ಟ್ವೇರ್ ಇಂಜಿನಿಯರ್ಸ್. ಇಲ್ಲಿ ಟ್ವಿಸ್ಟ್ ಏನು ಅಂದ್ರೆ ನಮ್ಮ ಪ್ರಪಂಚದಲ್ಲಿ one of the biggest software ಕಂಪನಿಯಾದ ಒರಾಕಲ್ ಕಂಪನಿಗೆ ಓನರ್ ಲಾರಿ ಎಲಿಸನ್ ಪ್ರಪಂಚದಲ್ಲಿಯೇ ರಿಚೆಸ್ಟ್ ಪರ್ಸನ್ ಆದ ಎಲಾನ್ ಮಸ್ಕ್ ನ ದಾಟಿಕೊಂಡು ಪ್ರಪಂಚದಲ್ಲಿಯೇ ನಂಬರ್ ಒನ್ ರಿಚೆಸ್ಟ್ ಪರ್ಸನ್ ಆಗಿ ಸೇರಿಕೊಂಡರು. ಒಂದು ಸಾವಿರದ ಒಂಬೈನೂರ ತೊಂಬತ್ ಮೂರು ನಲ್ಲಿ ಇನ್ಫೋಸಿಸ್ ನಲ್ಲಿ ಹತ್ತು ಸಾವಿರ ರೂಪಾಯಿ ಇನ್ವೆಸ್ಟ್ ಮಾಡಿದವರಿಗೆ ಈಗ ಎಷ್ಟು ಬಂದಿರುತ್ತೆ ಅಂದ್ರೆ ಒಂದು ಕೋಟಿ ಎಂಬತ್ತು ಲಕ್ಷ. ಸಾಫ್ಟ್ವೇರ್ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಿದವರಿಗೆ ಕೋಟಿ ಕೋಟಿ ದುಡ್ಡು ಬರ್ತಾ ಇದ್ರೆ ಅದೇ ಸಾಫ್ಟ್ವೇರ್ ಕಂಪನಿನಲ್ಲಿ ಕೆಲಸ ಮಾಡುತ್ತಿರುವವರಿಗೆ ಜೀವನಾನೇ ಇಲ್ಲದಂತೆ ಆಗಿದೆ. ಅಸಲಿಗೆ ಈ ಸಾಫ್ಟ್ವೇರ್ ಕಂಪನಿ ಏನು ಮಾಡುತ್ತೆ, ಇವರಿಗೆ ದುಡ್ಡು ಹೇಗೆ ಬರುತ್ತೆ, ಇನ್ನೂ ಮುಖ್ಯವಾಗಿ ಇವರಿಗೆ ಇಷ್ಟು ಸಾವಿರ ಕೋಟಿ ಲಾಭಗಳು ಬಂದ್ರೂ ಕೂಡ ಇವರ ಎಂಪ್ಲಾಯೀಸ್ ಗಳನ್ನ ಯಾಕೆ ತೆಗೆದು ಹಾಕ್ತಾರೆ? ಇನ್ನು ತುಂಬಾ ಇಂಟರೆಸ್ಟಿಂಗ್ ಡೇಟಾದ ಬಗ್ಗೆ ಈ ವಿಡಿಯೋದಲ್ಲಿ ನೀವು ತಿಳ್ಕೊತೀರಾ. ಈ ವಿಡಿಯೋನ ಎಲ್ಲೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನನ್ನ ಚಾನೆಲ್ಗೆ ನೀವು ಹೊಸಬರಾಗಿದ್ದರೆ ನನ್ನ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದೇ ತರ ಒಳ್ಳೆ ಒಳ್ಳೆ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಮೂಲಕ ಬರ್ತಾ ಇರುತ್ತೆ. ನಮ್ಮ ದೇಶದಲ್ಲಿ ಇಂಡಿಪೆಂಡೆನ್ಸ್ ಬಂದ ನಂತರ ಕಠೋರವಾದ ಬಡತನದಲ್ಲಿದ್ದ ನಮ್ಮ ದೇಶ ಕನಸು ಕಾಣೋದೇ ಹೆಚ್ಚು ಅಂತ ಅಂದುಕೊಂಡರೆ ಕಂಡ ಕನಸನ್ನ ನೆನಸು ಮಾಡಿಕೊಳ್ಳುವುದು ಇಂಪಾಸಿಬಲ್ ಅಂತಾನೆ ಹೇಳಬಹುದು. ಆದರೆ ಬೆಂಗಳೂರಿನಲ್ಲಿ ಒಂದು ಆಫೀಸ್ನ ಓಪನ್ ಮಾಡಿ ಒಬ್ಬ ವ್ಯಕ್ತಿ ವರ್ಲ್ಡ್ ಮ್ಯಾಪ್ ನ ನೋಡಿ ನಾನು ಪ್ರಪಂಚ ಎಲ್ಲದಕ್ಕೂ ನಾನು ತಯಾರಿಸುವ ಸಾಫ್ಟ್ವೇರ್ ನ ಎಕ್ಸ್ಪೋರ್ಟ್ ಮಾಡಬೇಕು ಅಂತ ಅಂದುಕೊಂಡ. ಅದು ಬೇರೆ ಯಾರು ಅಲ್ಲ, ಜೆ ಆರ್ ಡಿ ಟಾಟಾ. ಅಲ್ಲಿ ಅವರ ಮಾತುಗಳನ್ನ ಕೇಳಿದ ಎಲ್ಲರೂ ನಗುತ್ತಾ ಇದ್ರು. ಅವರಿಗೆ ಗೊತ್ತಿಲ್ಲ ಅಲ್ವಾ ಕೆಲವು ವರ್ಷಗಳಾದ ಮೇಲೆ ಎಷ್ಟು ದೊಡ್ಡ ಕಂಪನಿಯಾಗಿ ಬದಲಾಗುತ್ತೆ ಅಂತ. ಒಂದು ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಟಿಸಿಎಸ್ ಕಂಪನಿ ಅಲ್ಲದೆ ಒಂದು ಸಾವಿರದ ಒಂಬೈನೂರ ಎಂಬತ್ತೆಂಟು ನಲ್ಲಿ ಇನ್ಫೋಸಿಸ್, ಒಂದು ಸಾವಿರದ ಒಂಬೈನೂರ ನಲವತ್ತೈದು ನಲ್ಲಿ ವಿಪ್ರೋ, ಒಂದು ಸಾವಿರದ ಒಂಬೈನೂರ ಎಪ್ಪತ್ತು ನಲ್ಲಿ ಎಚ್ ಸಿ ಎಲ್. ಹೀಗೆ ಪ್ರತಿ ವರ್ಷ ಯಾವುದೋ ಒಂದು ಸಾಫ್ಟ್ವೇರ್ ಕಂಪನಿ ನಮ್ಮ ಇಂಡಿಯಾದಲ್ಲಿ ಬರ್ತಾನೆ ಇದೆ. ಮತ್ತೆ ಹೀಗೆ ಸ್ಟಾರ್ಟ್ ಆಗೋದೇ ಅಲ್ಲದೆ ಒಂದು ಸಾವಿರದ ಒಂಬೈನೂರ ತೊಂಬತ್ತೊಂದು ನಲ್ಲಿ ಲಿಬ್ರಲೈಸೇಷನ್ ನಂತರ ಅಮೆರಿಕಾದ ಕಂಪನಿಗಳು ನಮ್ಮ ದೇಶದಲ್ಲಿ ಬಿಸಿನೆಸ್ ಮಾಡಬೇಕು ಅಂತ ಅಂದುಕೊಂಡವು.
ಅಮೆರಿಕದಲ್ಲಿ ತಯಾರಿಸಿದರು, ಇಂಡಿಯಾದಲ್ಲಿ ತಯಾರಿಸಿದರು ಸೇಮ್ ಕ್ವಾಂಟಿಟಿ ಕೆಲಸ ಆದ ಕಾರಣ. ಆದರೆ ಅಮೆರಿಕಕ್ಕಿಂತ ಇಂಡಿಯಾ ಹತ್ತರಷ್ಟು ಚೀಪ್ ಆಗಿ ಸಿಗುತ್ತೆ. ಅಮೆರಿಕನ್ ಕಂಪನಿಗಳು ನಮ್ಮ ಇಂಡಿಯಾದಲ್ಲಿ ಸ್ಟಾರ್ಟ್ ಮಾಡಬೇಕು ಅಂತ ಅಂದುಕೊಂಡವು. ಹೀಗೆ ಇಂಡಿಯಾದಲ್ಲಿ ಸ್ಟಾರ್ಟ್ ಆದ ಕಂಪನೀಸ್ ಆದರೂ, ಅಮೆರಿಕದಿಂದ ಇಂಡಿಯಾಗೆ ಬಂದ ಕಂಪನೀಸ್ ಆದರೂ ಸಾಫ್ಟ್ವೇರ್ ಇಂಡಸ್ಟ್ರಿನಲ್ಲಿ ಒಳ್ಳೆ ಬಿಸಿನೆಸ್ ಮಾಡ್ತಾ ಇದೆ. ಎರಡು ಸಾವಿರರಿಂದ ಎರಡು ಸಾವಿರದ ಹತ್ತರವರೆಗೆ ಸಾಫ್ಟ್ವೇರ್ ಕಂಪನಿಗಳಿಗೆ ಒಂದು ಗೋಲ್ಡನ್ ಎರಾ ಅಂತಾನೆ ಹೇಳಬಹುದು. ಎರಡು ಸಾವಿರದ ಎಂಟರಲ್ಲಿ ಅಮೆರಿಕಾಗೆ ಸೇರಿದ ಆಪಲ್ ಕಂಪನಿ ಒಂದು ಸ್ಮಾರ್ಟ್ ಫೋನ್ ನ ಇಂಟ್ರೊಡ್ಯೂಸ್ ಮಾಡ್ತು. ಅದೇ ಸಮಯದಲ್ಲಿ ನಮ್ಮ ಇಂಡಿಯಾದ ಜನರು ಮಾತ್ರ ಕೀಪ್ಯಾಡ್ ಫೋನ್ ಮಾತ್ರ ಬಳಕೆ ಮಾಡ್ತಾ ಇದ್ರು. ಹೀಗೆ ಈ ರೆವಲ್ಯೂಷನ್ ನಲ್ಲಿ ಮೊಬೈಲ್ ಫೋನ್ ಒಂದೇ ಅಲ್ಲದೆ ಎರಡು ಸಾವಿರದ ನಾಲ್ಕು ನಲ್ಲಿ ಫೇಸ್ಬುಕ್, ಎರಡು ಸಾವಿರದ ಐದು ನಲ್ಲಿ ಯೂಟ್ಯೂಬ್, ಎರಡು ಸಾವಿರದ ಆರು ನಲ್ಲಿ ಟ್ವಿಟರ್, ಎರಡು ಸಾವಿರದ ಎಂಟು ನಲ್ಲಿ ಐಫೋನ್ ಆಂಡ್ರಾಯ್ಡ್, ಎರಡು ಸಾವಿರದ ಒಂಬತ್ತು ನಲ್ಲಿ ವಾಟ್ಸ್ಆಪ್, ಹೀಗೆ ವಿವಿಧ ಕಂಪನಿಗಳಿಂದ ತುಂಬಾ ಸಾಫ್ಟ್ವೇರ್ ಪ್ರಾಡಕ್ಟ್ಸ್ ಅನ್ನೋದು ಬಂತು. ಇಷ್ಟು ಕಂಪನಿಗಳು ಬರ್ತಾ ಇದೆ ಆದ ಕಾರಣ ಖಚಿತವಾಗಿ ಜಾಬ್ಸ್ ಅನ್ನೋದು ಹೆಚ್ಚಾಗುತ್ತೆ. ಆದರೆ ಈ ಎಲ್ಲಾ ಸಾಫ್ಟ್ವೇರ್ ಕಂಪನಿಗಳಿಗೆ ದುಡ್ಡು ಹೇಗೆ ಬರ್ತಾ ಇದೆ, ಇವರ ಬಗ್ಗೆ ಪಕ್ಕಕ್ಕೆ ಇಡಿ. ನಮ್ಮ ದೇಶದಲ್ಲಿರುವ T C S, Infosys, H C L, Wipro ತರದ ದೊಡ್ಡ ದೊಡ್ಡ ಕಂಪನೀಸ್ಗಳು ಇದ್ದಾವೆ ಅಲ್ವಾ, ಅವರಿಗೆ ಹೇಗೆ ದುಡ್ಡು ಬರುತ್ತೆ ಅನ್ನೋದನ್ನ ಮೊದಲಿಗೆ ತಿಳಿದುಕೊಳ್ಳಬೇಕು. ಈ ಸಾಫ್ಟ್ವೇರ್ ಕಂಪನಿಗಳಿಗೆ ದುಡ್ಡು ಹೇಗೆ ಬರ್ತಾ ಇದೆ ಅಂತ ತಿಳ್ಕೊಳ್ಳೋದಕ್ಕೆ ಮುಂಚೆ ಒಂದು ಸಣ್ಣ ಉದಾಹರಣೆನ ಕೊಡ್ತೀನಿ. ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾಗೆ ಯೋನೋ ಆಪ್ ಇದೆಯಲ್ಲ, ಅದು ತಯಾರಿಸಬೇಕು ಅಂತ ಅಂದುಕೊಂಡರು. ಆದರೆ ಇಲ್ಲಿ ಪ್ರಾಬ್ಲಮ್ ಏನು ಅಂದ್ರೆ, ಆಪ್ ತಯಾರಿಸಿದ ನಂತರ ಇವರಿಗೆ ಇರುವ ಅರವತ್ತು ಕೋಟಿ ಕಸ್ಟಮರ್ಸ್ ಈ ಆಪ್ ನಲ್ಲಿ ಮೊಬೈಲ್ ಬ್ಯಾಂಕಿಂಗ್ ಯೂಸ್ ಮಾಡ್ತಾ ಇರ್ತಾರೆ. ಸೊ ಈ ಆಪ್ ನ ತಯಾರಿಸುವುದಕ್ಕೆ ಸಾವಿರಕ್ಕೂ ಹೆಚ್ಚು ಇಂಜಿನಿಯರ್ಸ್ ಗಳನ್ನ ಹೈಯರ್ ಮಾಡಿಕೊಳ್ಳಬೇಕು. ಸರಾಸರಿ ಮೂರರಿಂದ ನಾಲ್ಕು ವರ್ಷಗಳ ಕಾಲ ಆಪ್ ನ ಡೆವಲಪ್ ಮಾಡ್ತಾ ಇರಬೇಕು. ಮತ್ತೆ ಪ್ರತಿ ವರ್ಷ ಐನೂರು ಕೋಟಿಯನ್ನ ಇನ್ವೆಸ್ಟ್ ಮಾಡ್ತಾ ಇರಬೇಕು. ಇವೆಲ್ಲ ಮಾಡೋದಕ್ಕೆ ಎಸ್ ಬಿ ಐಗೆ ರಿಸ್ಕ್ ಯಾಕೆ? ಒಂದು ವೇಳೆ ಫೈನಲ್ ಆಗಿ ಈ ಟೆಕ್ನಾಲಜಿ ಏನಾದರೂ ಫೇಲ್ ಆದ್ರೆ ಇವರು ಹಾಕಿದ ಇನ್ವೆಸ್ಟ್ಮೆಂಟ್ ಟೈಮ್ ಎಲ್ಲವೂ ಕೂಡ ಡಿಸಾಸ್ಟರ್. ಈ ಟೈಮ್ ನಲ್ಲಿನೇ ಈ ಸಾಫ್ಟ್ವೇರ್ ಕಂಪನಿಗಳು ಎಂಟರ್ ಆಗುತ್ತೆ. ಈ ಸಮಯದಲ್ಲಿ T C S S B I ಹತ್ತಿರ ಬಂದು, ನಮಗೆ ಇಷ್ಟು ಎಕ್ಸ್ಪೀರಿಯನ್ಸ್ ಇದೆ, ನಾವು ಕೇವಲ ಎರಡು ವರ್ಷಗಳಲ್ಲಿ ಈ ಆಪ್ನ ತಯಾರಿಸಿ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಸಪೋರ್ಟ್ ಗ್ಯಾರಂಟಿ ಕೊಡ್ತೀವಿ ಅಂತ ಹೇಳಿ ಐನೂರು ಕೋಟಿ ಇನ್ವೆಸ್ಟ್ ಮಾಡಿ ಆಪ್ನ ತಯಾರಿಸಬೇಕು ಅಂತ ಅಂದುಕೊಂಡರು. ಸೇಮ್ ಅದೇ ಅಮೌಂಟಿಗೆ ನಾವು ತಯಾರಿಸಿ ಕೊಡ್ತೀವಿ, ಸಾಫ್ಟ್ವೇರ್ ಕೊಡುವುದಕ್ಕೆ ಗ್ಯಾರಂಟಿ ನಮ್ಮದು ಅಂತ T C S S B ಐಗೆ ಹೇಳಿದರೆ, ಆಗ ಎಸ್ ಬಿ I ಏನು ಆಲೋಚನೆ ಮಾಡುತ್ತೆ ಅಂದ್ರೆ, ಇವರು ಹೇಗೋ ಈ ಇಂಡಸ್ಟ್ರಿನಲ್ಲಿ ಇದ್ದಾರೆ, ಈ ಸಾಫ್ಟ್ವೇರ್ ತಯಾರಿಸೋಕೆ ಹೇಗೋ ಇವರೇ ಗ್ಯಾರಂಟಿ ಆದ ಕಾರಣ ಆಪ್ ಸಕ್ಸಸ್ ಆಗುತ್ತೆ ಅಂತ ಟಿಸಿಎಸ್ಗೆ ಎಸ್ ಬಿ I partnership ಕೊಡುತ್ತೆ. ಇಲ್ಲಿ ಟಿಸಿಎಸ್ ಕಂಪನಿ ಏನ್ ಮಾಡುತ್ತೆ ಗೊತ್ತಾ? ಈ ಆಪ್ ತಯಾರಿಸುವುದಕ್ಕೆ ಸಾವಿರ ಜನ ಎಂಪ್ಲಾಯೀಸ್ ಬೇಕು ಅಂತ ಅಂದುಕೊಳ್ಳಿ. ಅದಕ್ಕೆ ಇನ್ನೂರ ಐವತ್ತು ಕೋಟಿ, ಅವರಿಗೆ ಬೇಕಾದ ಇನ್ಫ್ರಾಸ್ಟ್ರಕ್ಚರ್ ಗೋಸ್ಕರ ಇಪ್ಪತ್ತೈದು ಕೋಟಿ, ಆಪರೇಷನ್ ಕಾಸ್ಟ್ಗೆ ನೂರು ಕೋಟಿ, ಮತ್ತೆ ಪ್ಯೂರ್ ಆಗಿ ಮಿಕ್ಕ ಎಪ್ಪತ್ತೈದು ಕೋಟಿ ಅನ್ನೋದು ಇವರ ಲಾಭ.
ಇದರಿಂದ ಪ್ರತಿಯೊಬ್ಬರು ವಿನ್ ಆಗ್ತಾರೆ. ಎಸ್ ಬಿ ಐಗೆ ವರ್ಲ್ಡ್ ಕ್ಲಾಸ್ ಆಪ್ ಯಾವುದೇ ತರದ ಟೆನ್ಷನ್ ಇಲ್ಲದೆ ಬರುತ್ತೆ. ಟಿ ಸಿ ಎಸ್ಗೆ ಎಪ್ಪತ್ತೈದು ಕೋಟಿ ಬರುತ್ತೆ. ಮತ್ತೆ ಈ ಕಂಪನಿಗೆ ವರ್ಕ್ ಮಾಡಿದಂತ ಸಾಫ್ಟ್ವೇರ್ ಇಂಜಿನಿಯರ್ಗಳಿಗೆ ಎಕ್ಸ್ಪೀರಿಯನ್ಸ್ ಬರುತ್ತೆ. ಹೀಗೆ ಈ ಸಾಫ್ಟ್ವೇರ್ ಕಂಪನಿ ವಿವಿಧ ಕಂಪನಿಗಳ ಹತ್ತಿರ ಹೋಗಿ ಪಾರ್ಟ್ನರ್ಶಿಪ್ ನ ತಗೊಳ್ಳುತ್ತೆ. ಈ ಉದಾಹರಣೆ ನಿಮಗೆ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ ಅಂತ ನಾನು ಅಂದುಕೊಂಡಿದ್ದೇನೆ. ಈಗ ಈ ಕಂಪನಿಗಳು ಎಕ್ಸಾಕ್ಟ್ ಆಗಿ ಯಾವ ಯಾವ ತರದಲ್ಲಿ ದುಡ್ಡನ್ನ ಜನರೇಟ್ ಮಾಡುತ್ತಿದೆ ಅನ್ನೋದನ್ನ ತಿಳಿದುಕೊಳ್ಳೋಣ ಬನ್ನಿ. Product sales, service contract, advertising ಮತ್ತೆ ಫೈನಲ್ ಆಗಿ open source solution. First single sales product ಅಂದ್ರೆ S B I T C S ಉದಾಹರಣೆ ಕೊಟ್ನಲ್ಲ, ಎಸ್ ಬಿ ಐ ಕಂಪನಿ ಒಂದು ಪ್ರಾಡಕ್ಟ್ ನ ತಯಾರಿಸುವಂತ ಒಂದು ಸಾಫ್ಟ್ವೇರ್ ಕಂಪನಿಗೆ ಕೊಟ್ಟು ತಗೊಂಡ್ರೆ ಅದನ್ನ ಪ್ರಾಡಕ್ಟ್ ಸೇಲ್ಸ್ ಅಂತ ಕರಿತೀವಿ. ಮತ್ತೆ ಎರಡನೆಯದಾಗಿ ಸರ್ವಿಸ್ ಕಾಂಟ್ರಾಕ್ಟ್ಸ್. ಇಂಡಿಯಾದಲ್ಲಿರುವಂತಹ ಮೇಜರ್ ಕಂಪನಿಗಳಾದ ಟಿ ಸಿ ಎಸ್, ವಿಪ್ರೋ, ಇನ್ಫೋಸಿಸ್ ತರದ ಕಂಪನಿಗಳು ಸಾಫ್ಟ್ವೇರ್ ನ ಡೆವಲಪ್ ಮಾಡುವುದೇ ಅಲ್ಲದೆ ಮೇಂಟೆನೆನ್ಸ್ ಮತ್ತು business process outsourcing, technical support ನ ಕೂಡ ಕೊಡುತ್ತೆ. ಉದಾಹರಣೆಗೆ ಟಿ ಸಿ ಎಸ್ ನಮ್ಮ ದೇಶದಲ್ಲಿರುವ ಪಾಸ್ಪೋರ್ಟ್ ಸರ್ವಿಸಸ್ಗಳು ಏನೆಲ್ಲ ಇದೆಯೋ ಅವೆಲ್ಲವುದನ್ನ ಟಿ ಸಿ ಎಸ್ ಕಂಪನಿ ಮೈಂಟೈನ್ ಮಾಡ್ತಾ ಇರುತ್ತೆ. ಟಿ ಸಿ ಎಸ್ ಗೌರ್ಮೆಂಟ್ಗೆ ಪ್ರಾಡಕ್ಟ್ ನ ಗೌರ್ಮೆಂಟ್ಗೆ ಸೆಲ್ ಮಾಡಿರಬಹುದು. ಇದಾದ ನಂತರ ಈ ಟಿ ಸಿ ಎಸ್ ಕಂಪನಿನೇ ಸಾಫ್ಟ್ವೇರ್ ನ ಡೆವಲಪ್ ಮಾಡ್ತಾ ಅದನ್ನು ಮೇಂಟೈನ್ ಮಾಡ್ತಾ ಅವರಿಗೆ ಬೇಕಾದ ಟೆಕ್ನಿಕಲ್ ಸಪೋರ್ಟ್ ಕೂಡ ಕೊಡ್ತಾ ಇರುತ್ತೆ. ಅದನ್ನೇ ಸರ್ವಿಸ್ ಕಾಂಟ್ರಾಕ್ಟ್ ಅಂತ ಕರೀತಾರೆ. ಅಡ್ವರ್ಟೈಸಿಂಗ್ ನಮ್ಮ ದೇಶದಲ್ಲಿ ಟಾಪ್ ರೆವೆನ್ಯೂ ಸ್ಟ್ರೀಮ್ ಯಾವುದಾದರೂ ಇದ್ದರೆ ಅದು ಅಡ್ವರ್ಟೈಸಿಂಗ್ ಅಂತಾನೆ ಹೇಳಬಹುದು. ಯಾಕಂದ್ರೆ ಅಡ್ವರ್ಟೈಸ್ಮೆಂಟ್ ಇಲ್ಲದೆ ಯಾವ ಬಿಸಿನೆಸ್ ಸರಿಯಾಗಿ ಆಗುತ್ತೆ ನೀವೇ ಹೇಳಿ. ಕೆಲವು ಸಾಫ್ಟ್ವೇರ್ ಕಂಪನಿಗಳು like Google, Facebook, Amazon, Microsoft ಇವೆಲ್ಲ ಅವರ ಪ್ಲಾಟ್ಫಾರ್ಮ್ ಆದ್ರೂ ಬೇರೆ ಪ್ಲಾಟ್ಫಾರ್ಮ್ ಆದ್ರೂ ಅವರು advertisement, affiliate marketing, referral marketing ಇವೆಲ್ಲ ಮಾಡಿಕೊಂಡು ಅಡ್ವರ್ಟೈಸ್ಮೆಂಟ್ ಮಾಡ್ತಾ ಇರುತ್ತೆ. ಅಡ್ವರ್ಟೈಸ್ಮೆಂಟ್ಗಳು ಹೇಗೆ ವರ್ಕ್ ಆಗುತ್ತೆ ಅಂತ ಸಿಂಪಲ್ ಆಗಿ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಈ ಪ್ಲಾಟ್ಫಾರ್ಮ್ ಯೂಟ್ಯೂಬ್ ಯೂಟ್ಯೂಬ್ ಕೆಲವು ವಿಡಿಯೋಸ್ ನ ಅವರ ವೆಬ್ಸೈಟ್ ನಲ್ಲಿ ಪ್ಲೇ ಮಾಡ್ತಾ ಇರುತ್ತೆ ಅಲ್ವಾ? ಅದನ್ನ ನಾವು ಕ್ಲಿಕ್ ಮಾಡಿದಾಗ ಕೆಲವು ಹೊಸ ಹೊಸ ಅಡ್ವರ್ಟೈಸ್ಮೆಂಟ್ಗಳು ಬರ್ತಾ ಇರುತ್ತೆ. ಆ ಅಡ್ವರ್ಟೈಸರ್ಸ್ ಯೂಟ್ಯೂಬ್ ಕಂಪನಿಗೆ ದುಡ್ಡು ಕೊಡುತ್ತೆ. Next open source solution. ಒಂದು ಸಾಫ್ಟ್ವೇರ್ ಕಂಪನಿ ಒಂದು ಪ್ರಾಡಕ್ಟ್ ನ ತಯಾರಿಸಿ ಜನರಿಗೆ ಫ್ರೀಯಾಗಿ ಕೊಟ್ಟು ಯೂಸ್ ಮಾಡ್ಕೋ ಅಂತ ಹೇಳಿಕೊಟ್ಟು ಅಂತ ಅನ್ಕೊಳ್ಳಿ, ಅದನ್ನೇ ಓಪನ್ ಸೋರ್ಸ್ ಸೊಲ್ಯೂಷನ್ ಅಂತ ಕರೀತಾರೆ. ನೀವು ಯಾವತ್ತಾದರೂ ಗಮನಿಸಿದ್ದೀರಾ? ಆಹಾ, ಜಿ ಫೈವ್ ತರದ ಓ ಟಿ ಟಿ ಆಪ್ ನಲ್ಲಿ ಸಬ್ಸ್ಕ್ರಿಪ್ಷನ್ ಇಲ್ಲದೆ ಕೂಡ ಫಸ್ಟ್ ಎಪಿಸೋಡ್ ಅನ್ನೋದು ಪ್ಲೇ ಆಗ್ತಾ ಇರುತ್ತೆ. ಇದಾದ್ಮೇಲೆ ಸೆಕೆಂಡ್ ಎಪಿಸೋಡ್ಗೆ ಪ್ರೀಮಿಯಂ ತಗೊಳ್ಳಿ ಅಂತ ಹೇಳುತ್ತೆ. ಅದೇ ಓಪನ್ ಸೋರ್ಸ್ ಸೊಲ್ಯೂಷನ್. ಇಲ್ಲಿ ಅವರ ಬಿಸಿನೆಸ್ ಏನು ಅಂತ ಗೊತ್ತಾ? ಆಹಾ, ಜಿ ಫೈವ್ ತರದ O T T app company ಒಂದು ಸಾಫ್ಟ್ವೇರ್ ತಯಾರಿಸಿ ಆ ಸಾಫ್ಟ್ವೇರ್ ನಿಂದ ಕೆಲವು ಫ್ರೀ ವಿಡಿಯೋಸ್ ನ ಕೊಡ್ತಾ ಇರುತ್ತೆ. ಆ ವಿಡಿಯೋಸ್ ನಾವು ನೋಡಿದ ನಂತರ ನಮಗೆ ಯಾವುದೇ ರೀತಿಯಾಗಿ ಇಂಟರೆಸ್ಟ್ ಬಂದರೆ ಸೆಕೆಂಡ್ ಎಪಿಸೋಡ್ ನ ನೋಡೋದಕ್ಕೋಸ್ಕರ ಪ್ರೀಮಿಯಂ ಸರ್ವಿಸಸ್ ನ ತಗೊಳ್ತೀವಿ ಅಲ್ವಾ? ಹೀಗೆ ಈ ಕಂಪನಿಗಳು ಓಪನ್ ಸೋರ್ಸ್ ಸೊಲ್ಯೂಷನ್ ನಿಂದ ದುಡ್ಡನ್ನ ಸಂಪಾದನೆ ಮಾಡುತ್ತೆ. ನಮ್ಮ ದೇಶದಲ್ಲಿರುವ ಟಾಪ್ ಕಂಪನೀಸ್ ಎಲ್ಲಿಂದ ದುಡ್ಡನ್ನ ಸಂಪಾದಿಸಿಕೊಳ್ಳುತ್ತೆ ಅಂತ ತಿಳಿದುಕೊಳ್ಳೋಣವೇ. ಟಿಸಿಎಸ್ ಅವರಿಗೆ ಬರುತ್ತಿರುವ ಎರಡು ಲಕ್ಷದ ಇಪ್ಪತ್ತೇಳು ಸಾವಿರ ಕೋಟಿ I T solution consulting outsourcing ನಿಂದ ದುಡ್ಡು ಸಂಪಾದನೆ ಮಾಡುತ್ತೆ. ಅದೇ ಇನ್ಫೋಸಿಸ್ ಅವರು ಮೇಜರ್ ಆಗಿ ಎಕ್ಸ್ಪೋರ್ಟ್ ಇನ್ಕಮ್ ಮಾಡ್ತಾ ಇರ್ತಾರೆ, like digital transformation, cloud migration.
enterprises ಹೀಗೆ ಇದರಿಂದ ಹೆಚ್ಚಾಗಿ ದುಡ್ಡನ್ನ ಸಂಪಾದನೆ ಮಾಡುತ್ತಾರೆ. ಮತ್ತೆ ಫೈನಲ್ ಆಗಿ Wipro I T services, B P O, digital consulting ಇವುಗಳಿಂದ ಹೆಚ್ಚಾಗಿ ದುಡ್ಡನ್ನ ಸಂಪಾದನೆ ಮಾಡ್ತಾ ಇರುತ್ತೆ. ಇವರು ಎಲ್ಲಿ ಎಲ್ಲಿಂದ ಹೆಚ್ಚಾಗಿ ದುಡ್ಡನ್ನ ಸಂಪಾದನೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ನಲ್ಲ, ಇವರ ರೆವೆನ್ಯೂನ ಬಗ್ಗೆ ಮಾತಾಡಬೇಕು ಅಂದ್ರೆ I T ಕಂಪನಿನಲ್ಲಿ the king ಅಂತ ಕರೆಯಲಾಗುವ ಟಿ ಸಿ ಎಸ್ ಕಂಪನಿಗೆ ಪ್ರತಿ ತಿಂಗಳು ಹತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿ ರೆವೆನ್ಯೂ ನಡೆಯುತ್ತೆ. ಅಂದ್ರೆ ಡೈಲಿ ಮುನ್ನೂರ ಮೂವತ್ತು ಕೋಟಿ, ನಿಮಿಷಕ್ಕೆ ನಲವತ್ನಾಲ್ಕು ಲಕ್ಷ ಅಂತ ಅರ್ಥ. ಟಿಸಿಎಸ್ ನ ಮಾರ್ಕೆಟ್ ವ್ಯಾಲ್ಯೂ ಎಷ್ಟು ಅಂತ ಗೊತ್ತಾ? ಹತ್ತು ಲಕ್ಷದ ತೊಂಬತ್ತೆರಡು ಸಾವಿರ ಕೋಟಿ. ಮತ್ತೆ ಅವರಿಗೆ ಆರು ಲಕ್ಷಕ್ಕೂ ಹೆಚ್ಚು ಎಂಪ್ಲಾಯೀಸ್ಗಳು ಇವರ ಕಂಪನಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇನ್ಫೋಸಿಸ್ ವಿಷಯಕ್ಕೆ ಬಂದ್ರೆ ಆನುವಲ್ ರೆವಿನ್ಯೂ ಅನ್ನೋದು ಒಂದು ಲಕ್ಷದ ನಲವತ್ತಾರು ಸಾವಿರ ಕೋಟಿ. ಇನ್ಫೋಸಿಸ್ ನ ಮಾರ್ಕೆಟ್ ವ್ಯಾಲ್ಯೂ ಬಂದು ಐದು ಲಕ್ಷದ ತೊಂಬತ್ತೈದು ಸಾವಿರ ಕೋಟಿ. ನಿಮಗೊಂದು ಇಂಟರೆಸ್ಟಿಂಗ್ ವಿಷಯ ಹೇಳಬೇಕು ಅಂದ್ರೆ ಇನ್ಫೋಸಿಸ್ ನ ರೆವಿನ್ಯೂ ಅನ್ನೋದು ಒಂದು ಲಕ್ಷದ ನಲವತ್ತಾರು ಸಾವಿರ ಕೋಟಿ ಅಲ್ವಾ? ಇವರಿಗೆ ಇರುವ ಎಂಪ್ಲಾಯೀಸ್ ನ ಜೊತೆಗೆ ಈ ರೆವೆನ್ಯೂ ಕ್ಯಾಲ್ಕುಲೇಟ್ ಮಾಡಿದರೆ ಒಂದು ಎಂಪ್ಲಾಯಿನಿಂದ ಇನ್ಫೋಸಿಸ್ ಕಂಪನಿ ಎಷ್ಟು ಲಾಭ ಮಾಡುತ್ತೆ ಗೊತ್ತಾ? ನಲವತ್ತೊಂಬತ್ತು ಲಕ್ಷ. ಅದಕ್ಕೆ ನಮಗೆ ಕೊಡುವ ಸ್ಯಾಲರಿ ಎಷ್ಟು? ಈ ಸಾಫ್ಟ್ವೇರ್ ಇಂಡಸ್ಟ್ರಿ ಇಷ್ಟು ವೇಗವಾಗಿ ಇಷ್ಟು ದೊಡ್ಡದಾಗಿ ಹೇಗೆ ಬೆಳೆಯಿತು? ಮತ್ತೆ ಇನ್ನು ಮುಖ್ಯವಾಗಿ ನಾನು ವಿಡಿಯೋ ಸ್ಟಾರ್ಟಿಂಗ್ ನಲ್ಲಿ ಹೇಳಿದ್ನಲ್ಲ, ಇನ್ಫೋಸಿಸ್ ನಲ್ಲಿ ಒಂದು ಸಾವಿರದ ಒಂಬೈನೂರ ತೊಂಬತ್ ಮೂರನಲ್ಲಿ ಹತ್ತು ಸಾವಿರ ರೂಪಾಯಿನ ಇನ್ವೆಸ್ಟ್ ಮಾಡಿದಿದ್ದರೆ ಈ ದಿನಕ್ಕೆ ಆ ಹತ್ತು ಸಾವಿರ ಒಂದು ಕೋಟಿ ಎಂಬತ್ತು ಲಕ್ಷ ಆಗ್ತಾ ಇತ್ತು. ಒಂದು ಸಾವಿರದ ಒಂಬೈನೂರ ತೊಂಬತ್ತು ನಲ್ಲಿ ಈ ಕಂಪನಿಗಳಿಗೆ ಅಷ್ಟು ಹೆಚ್ಚು ರೆವಿನ್ಯೂ ಬರ್ತಾ ಇರಲಿಲ್ಲ. ಒಂದು ಸಾವಿರದ ಒಂಬೈನೂರ ತೊಂಬತ್ತು ಎರಡು ಸಾವಿರನಲ್ಲಿ ವೈಟೋಕೆ ಅಂಡ್ ಪ್ರಾಬ್ಲಮ್ ಸಾಫ್ಟ್ವೇರ್ಸ್ ಬರ್ತಾ ಇತ್ತು. ಪ್ರಪಂಚವಲ್ಲ ಈ ಪ್ರಾಬ್ಲಮ್ಸ್ ಬರ್ತಾ ಇದ್ರೆ ಇಂಡಿಯಾದಲ್ಲಿರುವ ದೊಡ್ಡ ದೊಡ್ಡ ಕಂಪನಿಗಳಾದ ಟಿಸಿಎಸ್, ಇನ್ಫೋಸಿಸ್ ಕಂಪನಿಗಳು ಈ ಪ್ರಾಬ್ಲಮ್ ನ ಹೇಗೆ ಸಾಲ್ವ್ ಮಾಡಬೇಕು ಅಂತ ತಿಳಿದುಕೊಂಡು ಒಂದು ಸೊಲ್ಯೂಷನ್ ನ ತೆಗೆದುಕೊಂಡು ಬಂತು. ಅದರಿಂದ ಈ ಕಂಪನಿಗಳ ರೆವಿನ್ಯೂ ಐದರಷ್ಟು ಹೆಚ್ಚಾಯಿತು. ಎರಡು ಸಾವಿರದ ಇಸವಿ ನಂತರ ನಮ್ಮ ಇಂಡಿಯಾದಲ್ಲಿ ಕೂಡ ಒಳ್ಳೆ ಸಾಫ್ಟ್ವೇರ್ ಕಂಪನಿಗಳು ಇದ್ದಾವೆ ಅಂತ ತಿಳಿದುಕೊಂಡ ಪ್ರಪಂಚವೆಲ್ಲ ನಮ್ಮ ಇಂಡಿಯಾದಲ್ಲಿರುವ ಸಾಫ್ಟ್ವೇರ್ ಕಂಪನೀಸ್ ಹತ್ತಿರ ಹೆಚ್ಚಾಗಿ ಬಿಸಿನೆಸ್ ಮಾಡ್ತಾ ಇರುತ್ತೆ. ಎರಡು ಸಾವಿರದ ಹತ್ತರ ನಂತರ ನಿಮಗೆ ಗೊತ್ತಿರುವ ಹಾಗೆ ಕ್ಲೌಡ್ ಆದ್ರೂ, ಮೊಬೈಲ್ ಎಕ್ಸ್ಪೆನ್ಷನ್ ಆದರೂ, ವಿವಿಧ ಡಿಜಿಟಲ್ ರೆವಲ್ಯೂಷನ್ಸ್ ಇದ್ದವಲ್ಲ, ಅದು ಹೆಚ್ಚಾದ ಕಾರಣ ಸಾಫ್ಟ್ವೇರ್ ಕಂಪನಿ ತುಂಬಾ ಹೆಚ್ಚಾಗಿ ಗ್ರೋ ಆದವು. ಎರಡು ಸಾವಿರದ ಇಪ್ಪತ್ತರ ನಂತರ ಎಐ ಯುಗ ನಡೀತಾ ಇದೆ. ಇದು ಹೇಗೆ ಮುಂದುವರಿಯುತ್ತೆ, ಎಲ್ಲಿಯವರೆಗೂ ಹೋಗುತ್ತೋ ನಾವು ಹೇಳೋದಕ್ಕೆ ಆಗೋದಿಲ್ಲ, ನಾವು ಕಾದು ನೋಡಬೇಕು. ಒಂದು ಸಾವಿರದ ಒಂಬೈನೂರ ತೊಂಬತ್ ಮೂರರಲ್ಲಿ ಇನ್ಫೋಸಿಸ್ ಶೇರ್ ನಾವು ಹತ್ತು ಸಾವಿರ ಇನ್ವೆಸ್ಟ್ ಮಾಡಿದರೆ ಒಂದು ಕೋಟಿ ಎಂಬತ್ತು ಲಕ್ಷ ಆಗ್ತಾ ಇತ್ತು ಅಂತ ಮಾತಾಡ್ಕೊಂಡವಲ್ಲ. ಇವರ ಹತ್ತು ಕೋಟಿ ರೆವೆನ್ಯೂ ಈಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಒಂದು ಲಕ್ಷದ ನಲವತ್ತೊಂಬತ್ತು ಸಾವಿರ ಕೋಟಿಗೆ ಸೇರಿತು. ಮತ್ತೆ ಇವರ ಸಾಫ್ಟ್ವೇರ್ ಕಂಪನಿಗಳಿಗೆ ಇವರ ಮೆಜಾರಿಟಿ ಕ್ಲೈಂಟ್ಸ್ಗಳು ಫಾರಿನ್ ಕಂಪನೀಸ್ಗಳಿಂದಲೇ ಬರ್ತಾರೆ. ಈ ಟಿಸಿಎಸ್ ಕಂಪನಿಗೆ ಇನ್ಕಮ್ ಮಾತ್ರ ಡಾಲರ್ಸ್ ನಲ್ಲಿ ಬರುತ್ತೆ. ಆದರೆ ಈ ಟಿಸಿಎಸ್ ಮಾತ್ರ ಎಂಪ್ಲಾಯೀಸ್ಗೆ ಏನು ಕೊಡುತ್ತೆ? ರುಪೀಸ್ ನಲ್ಲಿ ಕೊಡುತ್ತೆ. ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ ಟಿಸಿಎಸ್ ಮಾತ್ರ ಡಾಲರ್ಸ್ ನಲ್ಲಿ ಅರ್ನಿಂಗ್ಸ್ ಮಾಡುತ್ತೆ. ಆದರೆ ಟಿಸಿಎಸ್ ಕೆಳಗೆ ವರ್ಕ್ ಮಾಡುತ್ತಿರುವ ಎಂಪ್ಲಾಯೀಸ್ ಮಾತ್ರ ರೂಪೀಸ್ ನಲ್ಲಿ ದುಡ್ಡು ಸಂಪಾದನೆ ಮಾಡ್ತಿದ್ದಾರೆ. ಇದರಲ್ಲಿ ಡಿಫರೆನ್ಸ್ ಏನಿದೆ ಅಂತ ನೀವು ಕೇಳಬಹುದು. ಅಮೆರಿಕದಲ್ಲಿರುವ ಕಂಪನಿಗಳಿಗೆ ಪರ್ಚೇಸಿಂಗ್ ಪವರ್ ಕ್ವಾಲಿಟಿ ಅನ್ನೋದು ಹೆಚ್ಚಾಗಿ ಇರುತ್ತೆ. ಆದ ಕಾರಣ ಅವರಿಗೆ ಈ ಟಿಸಿಎಸ್ ಕಂಪನಿ ಹೆಚ್ಚು ಡಾಲರ್ಸ್ಗೆ ಕೊಡ್ತಾರೆ.
ಆದರೆ ನಮ್ಮ ಇಂಡಿಯಾದಲ್ಲಿರುವ ಸಾಫ್ಟ್ವೇರ್ ಇಂಜಿನಿಯರ್ಸ್ಗಳಿಗೆ ಮಾತ್ರ ಕಡಿಮೆ ಸ್ಯಾಲರಿ ಕೊಡ್ತಾರೆ. ನಾವು ಹಿಂದೆ ಮಾತನಾಡಿಕೊಂಡ ಹಾಗೆ ಇನ್ಫೋಸಿಸ್ ಕಂಪನಿ ಪ್ರತಿ ಎಂಪ್ಲಾಯಿನಿಂದ ನಲವತ್ತೊಂಬತ್ತು ಲಕ್ಷ ಸಂಪಾದನೆ ಮಾಡ್ತಾ ಇದೆ ಅಂತ. ಸೇಮ್ ಇದೇ ತರನೇ ಇವರು ಅಮೆರಿಕನ್ ಕಂಪನಿಗಳ ಜೊತೆಗೆ ಡಾಲರ್ಸ್ ನಲ್ಲಿ ದುಡ್ಡನ್ನ ಸಂಪಾದಿಸಿಕೊಂಡು ಅಮೆರಿಕದಲ್ಲಿ ಏನು ಮಾಡಬೇಕಾದ ವರ್ಕ್ ಇರುತ್ತೋ ಅದು ನಮ್ಮ ಇಂಡಿಯಾದಲ್ಲಿ ತಗೊಂಡು ಬಂದು ಈ ಸಾಫ್ಟ್ವೇರ್ ಕಂಪನೀಸ್ಗಳನ್ನು ವರ್ಕ್ ಮಾಡ್ತಾ ಎಷ್ಟು ಸಾವಿರ ಕೋಟಿಯ ಲಾಭವನ್ನು ಮಾಡುತ್ತೆ. ಇವರ ಪ್ರಾಫಿಟ್ ನ ಹೆಚ್ಚಿಸಿಕೊಳ್ಳುವುದಕ್ಕೋಸ್ಕರ ಲೇ ಆಫ್ ಕೂಡ ಮಾಡ್ತಾ ಇದೆ. ಇಷ್ಟು ದೊಡ್ಡದಾಗಿ ಬೆಳಿತಲ್ವಾ, ಫ್ಯೂಚರ್ ನಲ್ಲಿ ಈ ಸಾಫ್ಟ್ವೇರ್ ಕಂಪನೀಸ್ಗಳು ಏನು ಮಾಡುತ್ತೆ ಅಂತ ಅಂದುಕೊಂಡಿದ್ದೀರಾ? ಸ್ವಲ್ಪ ಇದರ ಬಗ್ಗೆ ಮೊದಲೇ ಪ್ರೆಡಿಕ್ಷನ್ ಮಾಡೋಣ. ಹೆಲ್ತ್ ಕೇರ್ ರೆವಲ್ಯೂಷನ್ ನೋಡಿದ್ರೆ ನಮ್ಮ ಮನೆಗೆ ಒಬ್ಬ ಫ್ಯಾಮಿಲಿ ಡಾಕ್ಟರ್ ಇರೋ ತರ ಕೆಲವು ವರ್ಷಗಳ ನಂತರ ಸಾಫ್ಟ್ವೇರ್ಗಳೇ ನಮ್ಮ ಹೆಲ್ತ್ಗೆ ರೆವಲ್ಯೂಷನ್ ಅಂತ ಹೇಳಬಹುದು. ಮತ್ತೆ ಎರಡನೆಯದಾಗಿ ಸ್ಮಾರ್ಟ್ ಅಗ್ರಿಕಲ್ಚರ್. ರೈತ ತಾನು ಮಾಡುತ್ತಿರುವ ಫಾರ್ಮಿಂಗ್ ನಲ್ಲಿ ಯಾವುದಾದರೂ ತೊಂದರೆ ಬಂದರೆ ಒಂದು ಫೋಟೋ ತೆಗೆದು ಆ ಪ್ರಾಬ್ಲಮ್ ಏನು ಅಂತ ನಾವು ತಿಳ್ಕೋಬಹುದು. ಮತ್ತೆ ಎಜುಕೇಶನ್ ರೆವಲ್ಯೂಷನ್ ಒಂದು ಸಾವಿರದ ಒಂಬೈನೂರ ತೊಂಬತ್ತರ ಮಕ್ಕಳಿಗೆ ಅರ್ಥವಾಗುತ್ತೆ. ಒಬ್ಬ ಪರ್ಸನಲ್ ಟೀಚರ್ ಇರ್ತಿದ್ರು, ಆದರೆ ಈಗ ಮಾತ್ರ ಒಂದು ಪರ್ಸನಲ್ ಎಐ ಇರುತ್ತೆ. ಯಾಕಂದ್ರೆ ಅವರ ಎಜುಕೇಶನ್ಗೋಸ್ಕರ, ಹೀಗೆ ಸ್ಟೂಡೆಂಟ್ಗಳಿಗಾಗಿ, ಬಿಸಿನೆಸ್ಗಳಿಗಾಗಿ, ಇನ್ವೆಸ್ಟ್ಮೆಂಟ್ ಸ್ಟ್ರಾಟಜಿಸ್ಗೋಸ್ಕರ, ಹೀಗೆ ವಿವಿಧ ತರದ ಈ ಸಾಫ್ಟ್ವೇರ್ ಪ್ರತಿ ರಂಗದಲ್ಲಿ ಪ್ರತಿ ವಿಷಯದಲ್ಲಿ ನಿಂತುಕೊಂಡು ನಂಬರ್ ಒನ್ ಪೊಸಿಷನ್ ನಲ್ಲಿ ಇದೆ. ಸೊ ಇದಾಗಿತ್ತು ಈ ಸಾಫ್ಟ್ವೇರ್ ಕಂಪನಿಗಳು ಹೇಗೆ ದುಡ್ಡನ್ನು ಸಂಪಾದಿಸುತ್ತೆ ಅನ್ನೋದರ ಪೂರ್ತಿ ವಿಡಿಯೋ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನೆಲ್ಗೆ ನೀವು ಹೊಸಬರಾಗಿದ್ದರೆ ನನ್ನ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದೇ ತರ ಒಳ್ಳೆ ಒಳ್ಳೆ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಮೂಲಕ ಬರ್ತಾ ಇರುತ್ತೆ. Thank you for watching.